ನಮಸ್ಕಾರ ರೈತ ಬಾಂಧವರೇ, ಈ ವಿಡಿಯೋದಲ್ಲಿ ಮಹಾಲಕ್ಷ್ಮಿ ಸ್ಮಾರ್ಟ್ ಇಂಡಸ್ಟ್ರೀಸ್ ರವರ ಉತ್ಪಾದಕರಿಂದ ನೇರವಾಗಿ ರೈತರಿಗೆ ಸಿಗುವ ಉತ್ಪನ್ನಗಳ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ನೋಡ್ಕೊಂಬರೋಣ.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ತಮ್ಮ ಒಂದು ಪರಿಚಯ ಮಾಡಿಕೊಡಿ ಸರ್.
ನಾನು ರಾಜೇಶ್ ಅಂತ ಹೇಳಿ ಸರ್. ನಾವು ಮಹಾಲಕ್ಷ್ಮಿ ಸ್ಮಾರ್ಟ್ ಕಂಪನಿಯಲ್ಲಿದ್ದೀವಿ. ಆ, ನಮ್ಮ ಕಂಪನಿ ಹನ್ನೆರಡು ವರ್ಷ ಆಯಿತು ಮಾರ್ಕೆಟ್ನಲ್ಲಿದೆ. ಮನೆಯಲ್ಲಿ ಯೂಸ್ ಮಾಡುವಂಥ ಸಣ್ಣ ಹಿಟ್ಟಿನ ಗಿರಣಿ ಹಿಡಿದು ಕಮರ್ಷಿಯಲ್ ಬಿಸ್ನೆಸ್ಗೋಸ್ಕರ, ಮಹಿಳೆ ಗೃಹೋದ್ಯೋಗಕ್ಕೋಸ್ಕರನೂ ಕಮರ್ಷಿಯಲ್ ಗಿರಣಿಗಳನ್ನು ಮಾಡಿದ್ದೀವಿ. ಶಾವಿಗೆ ಮಷೀನ್, ಚ ಚಿಲ್ಲಿ ಪೌಡರ್ ಮಷೀನ್, ಈ ರೀತಿ ಹಲವಾರು ಮಷೀನ್ಗಳನ್ನು ಸರ್ ಮಾಡಿದ್ದೀವಿ. ಪೊಟ್ಯಾಟೊ ಚಿಪ್ ಸರ್, ಈ ರೀತಿ. ಇದೇ ರೀತಿ ಸರ್, ನಾವು ಈ ವರ್ಷ ಮತ್ತೆ ರೈತರಿಗೆ ಹೆಲ್ಪ್ ಆಗ್ಬೇಕಂತ ಹೇಳಿ high speed chaff cutter launch ಮಾಡಿದೀವಿ ಸರ್.
ಸರ್ ತಮ್ಮ ಹಾಂ ಸರ್.
ಹಾ, ಇದು ಸ್ಲೋಲಿ ಎಲ್ಲ, ಹೈ ಸ್ಪೀಡ್.
ಹಾಂ ಸರ್.
ಒಂದು ಗಂಟೆಗೆ ಒಂದ್ ಟನ್ ದಿಂದ ಒಂದೂವರೆ ಟನ್ ಕತ್ತರಿಸುತ್ತೆ.
Okay sir.
ಆ, ಆರೂವರೆ ಎಚ್ ಪಿ ಪೆಟ್ರೋಲ್ ಇಂಜಿನ್ ಬರುತ್ತೆ ಸರ್.
Okay sir.
ಒಂದು ಲೀಟರ್ ಪೆಟ್ರೋಲ್ ನಲ್ಲಿ ಒಂದು ಟನ್ ವರೆಗೂ ಕತ್ತರಿಸುತ್ತೆ ಸರ್.
Okay sir.
ಹಾ sir, with conveyor belt sir ಇದು.
Okay sir.
ಅಂದ್ರೆ ಓನ್ಲಿ ಇಡುದಷ್ಟೇ, ಅದು ತಂತಾನೆ ಒಳಗೆ ತಗೊಳುತ್ತೆ. ಮಷಿನ್ಗೆ ನಾಲ್ಕು ಬ್ಲೇಡ್ಸ್ ಬರುತ್ತೆ ಸರ್.
Okay sir.
ಎರಡು ಸೈಡ್ ಚೂ ಚೂಪ್ ಇರುತ್ತೆ.
Okay sir.
ಹಾ, ಒಂದ್ ಸೈಡ್ ಮಂಡಾದ್ರೂ ಒಂದ್ ಸೈಡ್ ಒಳ್ಳೆ ಹಾಕ್ಬೋದು. ಮತ್ತೆ ಪ್ಲಸ್ ಸರ್, ಇದು ಗೇರ್ ಬರುತ್ತೆ ಸರ್ ಮಷಿನ್ಗೆ.
Okay.
ಎರಡು ಗೇರ್ನಲ್ಲಿ ಅಂದ್ರೆ ಸರ್, ಶಾರ್ಟ್ ಅಂದ್ರೆ ಅರ್ಧ ಇಂಚು, ಅರ್ಧ ಇಂಚು ಮತ್ತು ಒಂದ್ ಇಂಚಿನಲ್ಲಿ ಸರ್ ಇದು ಕತ್ತರಿಸುತ್ತೆ ಸರ್.
ಹಾಂ. ಓಕೆ.
ಹಾ, ಯಾವ ಟೈಪ್ ಬೇಕು ಆ ಟೈಪ್.
ಸರ್, ಇದೇನು ಬರೀ ಹಸಿ ಮೇವು ಅಷ್ಟೇ ಕಟ್ ಮಾಡುತ್ತಾ ಇಲ್ಲ ಹೆಂಗೆ ಸರ್?
ಎರಡು ಸರ್, ಹಸಿಮೇವು, ಒಣಮೇವು, ತೆಂಗಿನ ಪರಿಕೆ, ಆ, ಜೋಳದ ಕಣಿಕೆ, ಗೊಂಜಾಳ ಒಣ ಕಣಿಕೆ ಎಲ್ಲ ಮಾಡುತ್ತೆ ಸರ್.
ಹಾಂ. ಓಕೆ.
ಹಾ.
ಸರ್, ಇದು ಒಂದು ಲೀಟರ್ ಪೆಟ್ರೋಲ್ಗೆ ಏನು ಎಷ್ಟು ಗಂಟೆ ವರ್ಕ್ ಆಗುತ್ತೆ ಸರ್?
ಒಂದ್ ಲೀಟರ್ ಪೆಟ್ರೋಲ್ ನಲ್ಲಿ ಸರ್ ಒಂದ್ ಟನ್ ವರೆಗೂ ಕತ್ತರಿಸುತ್ತೆ ಸರ್. ಒಂದ್ ಟನ್ ದಿಂದ ಒಂದೂವರೆ ಟನ್ ವರೆಗೂ ಕತ್ತರಿಸುತ್ತೆ ಸರ್. ಹಾ.
ಸರ್, ಇದು ಹೆಂಗೆ ಸರ್ ಸಪ್ಲೈ ಎಲ್ಲ ಕೊಡ್ತೀರಿ, ಎಲ್ಲೆಲ್ಲಿ ಕೊಡ್ತೀರಿ ಸರ್ ನೀವು ಡೆಲಿವರಿ ಎಲ್ಲ?
ಸರ್, ಆಲ್ ಓವರ್ ಕರ್ನಾಟಕ ಕೊಡ್ತಾ ಇದ್ದೀವಿ.
ಓಕೆ.
ಹಾ ಸರ್, ನಾವು we are L ಮುಖಾಂತರ ಕಳಿಸ್ತೀವಿ ಸರ್. ದೂರ ಇದ್ರೆ.
ಹಾಂ.
ನಮಗೆ ಸಮೀಪ ಇದ್ರೆ, ಒಮ್ಮೆ ನಾಲ್ಕೈದು ಮಷಿನ್ಸ್ ಇದ್ರೆ ನಾವೇ ಹೋಗಿ ಡೆಲಿವರಿ ಮಾಡಿ ಬರ್ತೀವಿ ಸರ್.
ಓಕೆ, ನಿಮ್ಮ ಹೆಡ್ ಆಫೀಸ್ ಸರ್?
ನಮ್ದು ಮನ್ ನಮ್ದು ಹೆಡ್ ಆಫೀಸ್ ಸರ್ ಬೆಳಗಾವಿಯಲ್ಲಿದೆ. ಮೇನ್ ಮೇನ್ ರೀಜನಲ್ ಆಫೀಸ್ ಅಥಣಿಯಲ್ಲಿ ಇದೆ ಸರ್.
ಹಾಂ ಸರ್.
ಅಥಣಿ ಇದೆ, ಕಾಗವಾಡ ಇದೆ, ತಿಕೋಟ ಇದೆ, ಜಮಖಂಡಿ ಇದೆ ಬಾಗಲಕೋಟೆ ಜಿಲ್ಲೆಯಲ್ಲಿ. ಎಲ್ಲ ಕಡೆ ನಮ್ಮ ಆಫೀಸ್ಗಳು ಇದಾವೆ ಸರ್. ಹಾ ಸರ್.
ಸರ್, ಇದರಲ್ಲಿ ಎಷ್ಟು ವೆರೈಟಿ ಬರುತ್ತೆ ಸರ್?
ಇದರಲ್ಲಿ ಸರ್ ಮೂರು ವೆರೈಟಿ ಟೋಟಲ್ ಬರುತ್ತೆ.
ಹಾಂ ಸರ್.
ಈಗ ನಾವು ಹಚ್ಚಿರೋದು ಒಂದು variety machine, Champion Pro machine.
ಹಾಂ sir.
Champion Pro machine sir. ಅದೇ ರೀತಿ ಸರ್, ಇದರಲ್ಲಿ ಎರಡು ಮಷಿನ್ ಇನ್ನೂ ಬರುತ್ತೆ ಇಲ್ಲಿ, ಲಿಟಲ್ ಮಾಸ್ಟರ್ ಮತ್ತು ಚಾಂಪಿಯನ್ ಅಂತ ಹೇಳಿ. ಲಿಟಲ್ ಮಾಸ್ಟರ್ ನಲ್ಲಿ ಸರ್ ಇದೇ ರೀತಿ ಮಷಿನ್ ಇರುತ್ತೆ, ಬಟ್ ಗೇರ್ ಇರೋದಿಲ್ಲ.
ಹಾಂ ಹಾಂ.
ಆರೂವರೆ ಎಚ್ ಪಿ ಇರುತ್ತೆ, ಚಿಕ್ಕದಿರುತ್ತೆ.
ಓಕೆ.
ಆ, ಅದು ಐದರಿಂದ ಆರು ದನಕರುಗಳು ಇದ್ರೆ ನಡೆಯುತ್ತೆ ಸರ್. ಅದು ನಿಮಗೆ ಹದಿನೆಂಟು ಸಾವಿರ ರೂಪಾಯಿಗೆ ಬೀಳುತ್ತೆ. ಆ ಅದ್ರ ಚಾಂಪಿಯನ್ ಮಷಿನ್ ಸರ್, ಐದರಿಂದ ಹತ್ತು ದನಗಳು ಇದ್ರೆ ನಡೆಯುತ್ತೆ ಸರ್. ಅದು ನಿಮಗೆ ಇಪ್ಪತ್ತೊಂದು ಸಾವಿರಗೆ ಬೀಳುತ್ತೆ ಸರ್. ಅದು ಗಂಟೆಗೆ ಆರು ಕ್ವಿಂಟಲ್ದಿಂದ ಏಳು ಕ್ವಿಂಟಲ್ ವರೆಗೂ ಕತ್ತರಿಸುತ್ತೆ. ಇದು ಚಾಂಪಿಯನ್ ಪ್ರೋ ದೊಡ್ಡ ಮಷಿನ್, ಹತ್ತರಿಂದ ಐವತ್ತು ದನಕರುಗಳು ಇದ್ರೂ ನಡೆಯುತ್ತೆ. ಇದು ಗಂಟೆಗೆ ಒಂದ್ ಟನ್ದಿಂದ ದೀಡ್ ಟನ್ ವರೆಗೂ ಕತ್ತರಿಸುತ್ತೆ ಸರ್. ಹಾ.
ಸರ್, ಇದಕ್ಕೇನಾದ್ರು ಸಬ್ಸಿಡಿ ಇದೆಯಾ ಸರ್ಕಾರದಿಂದ?
ಆ, ಇಲ್ಲ ಸರ್, ಯಾವ ರೀತಿ ಸಬ್ಸಿಡಿ ಇಲ್ಲ ಸರ್. ಆಕ್ಚುಲಿ ನಮ್ಮ ಕಂಪನಿ ಥ್ರೂನೇ ನಾವು ಆ, ಕಡಿಮೆ ರೇಟ್ನಲ್ಲಿ, ಸಬ್ಸಿಡಿಗೆ ಏನ್ ರೇಟ್ ಸಿಗುತ್ತೆ ಅದೇ ಸಬ್ಸಿಡಿ ರೇಟ್ನಲ್ಲಿ ನಾವು ರೈತರಿಗೆ ಕೊಡ್ತಾ ಇದೀವಿ ಸರ್.
ಸರ್, ಈ ವೆರೈಟಿ ಏನು ರೇಟ್ ಆಗುತ್ತೆ ಸರ್?
ಇದು ಸರ್ ಟ್ವೆಂಟಿ ಫೋರ್ ತೌಸಂಡ್ ಆಗುತ್ತೆ Champion Pro with engine sir.
okay, ಇಲ್ಲಿ ಹಾಂ, ಇಲ್ಲಿ.
With motor sir twenty eight thousand ಆಗುತ್ತೆ. ಮೂರ್ H P single phase motor ಬರುತ್ತೆ.
ಓಕೆ.
ಹಾ.